ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ಬೋದು. ಕಾರಣ ಹೇಳ್ತೀನಿ. ತುಂಬ ಈ ಸಲ ಒಂದು ಪೇಯ್ನ್ಫುಲ್ ಆದ ಒಂದು ವಿಷಯ ಆಗೋಯಿತು ನಮ್ಮ ಫ್ಯಾಮಿಲಿಯಲ್ಲಿ, ಇಡೀ ಕುಟುಂಬಕ್ಕೆ ಒಂದು ಶಾಕ್ ಆಗಿರೋ ವಿಷಯ. ಸರಿ, ಅದು ಹೇಳೋಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಇದು ಬಂದು ನಾನು ಒಂದು ಟೆನ್ ಡೇಸ್ ಬ್ಯಾಕ್ ಮಾಡ್ಕೊಂಡಿರೋ ವಿಡಿಯೋ. ಇವತ್ತಿನ ದಿನ ಬಂದು ಬುಧವಾರ ಆಗಿದೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆಯೇ ಬೆಳಗ್ಗೆನೇ ಔಷಧಿ ಹೊಡಿಯೋರು ಬಂದಿದ್ದರು. ಈ ರೋಡಲ್ಲೆಲ್ಲ ಬರ್ತಾರಲ್ಲ ಗಿಡಗಳಿಗೆ, ನಾನು ಸ್ವಲ್ಪ ಗಿಡಗಳೆಲ್ಲ ಸ್ವಲ್ಪ ಹಾಳಾಗ್ತಾಯಿತ್ತು ಅಂದ್ಬಿಟ್ಟು ಔಷಧಿ ಹೊಡೆಸ್ಕೊಂಡೆ. ಕ್ಲೀನಾಗಿ ಎಲ್ಲ ತುಂಬ ಚೆನ್ನಾಗಿ ಹೊಡ್ಕೊಟ್ರು. ಹಾಗೆಯೇ ಹಿಂದಿನ ದಿನ ನೈಟು ಹಾಲು ಕೂಡ ಒಡೆದೋಗ್ಬಿಟ್ಟಿತ್ತು. ಒಂದು ಲೀಟ್ರ್ ಹಾಲು ಪನ್ನೀರ್ ಮಾಡೋಕ್ಕಿಟ್ಟಿದ್ದೆ. ಸರಿ, ಪನ್ನೀರೆಲ್ಲ ಮಾಡಿ ಈ ಥರ ರೆಡಿ ಮಾಡಿ ಇಟ್ಟಿದ ನಂತರ ಮಿಕ್ಸ್ ಮಾ ಅಂದರೆ ಏನನ್ನ ರೆಸಿಪಿ ಮಾಡ್ಕೊಳಕ್ಕೆ ಹೋದರೆ ಅದು ಒಡೆದೋಗುತ್ತೆ ತಕ್ಷಣ ಮಾಡ್ಕೊಳಕ್ಕೆ ಹೋದರೆ. ಇದನ್ನು ಒಂದು ಟೂ ತ್ರೀ ಅವರ್ಸನ್ನು ಫ್ರಿಡ್ಜಲ್ಲಿ ಅಥವಾ ಫ್ರೀಝರಲ್ಲಿ ಇಟ್ಬಿಟ್ಟು ನೀವು ಯೂಸ್ ಮಾಡೋದ್ರಿಂದ ಪನ್ನೀರ್ ತುಂಬ ಚೆನ್ನಾಗಿ ಬರುತ್ತೆ. ರೆಸಿಪಿಯಲ್ಲಿ ಹಾಕೋದು ಅಂದರೆ ಏನನ್ನ ಅಡುಗೆಯಲ್ಲಿ ಹಾಕಿದಾಗ ಯಾವುದೇ ಥರ ಮಿಕ್ಸ್ ಆಗಲ್ಲ, ಕಲಸೋಗಲ್ಲ, ಒಡೆದೋಗಲ್ಲ. ಅದಕ್ಕೋಸ್ಕರ ಈಗ ಇದನ್ನು ನಾನು ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ. ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟಿರಲಿಲ್ಲ. ಸರಿ, ಬಾಗಿಲೆಲ್ಲ ತೊಳ್ಕೊಂಡಿದ್ದೆ ಅಷ್ಟೇ, ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಡೋಣ ಅಂತ ಇಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಹೇಳಿದೆ ಏನಿವತ್ತು ಪೇಯ್ನ್ಫುಲ್ ಒಂದು ವಿಷಯ ಅಂದ್ಬಿಟ್ಟು. ಏನಪ್ಪ ಅಂದರೆ ನಮ್ಮ ಚಿಕ್ಕಮ್ಮ ಅಂದರೆ ಅಮ್ಮನ ತಂಗಿ ಇದ್ದಾರಲ್ಲ, ಅವ್ರು ತೀರೋದ್ರು. ತುಂಬ ಚಿಕ್ಕ ಏಜು, ಇದ್ದಕ್ಕಿದ್ದಂಗೆ ಒಂದು ಶಾಕಿಂಗ್ ನ್ಯೂಸ್ ಇವತ್ತು ನಮಗೆ. ಒಂಥರ ಬೇಜಾರೇ ಆಗೋಯಿತು. ಏನಪ್ಪ ಎಷ್ಟು ಚೆನ್ನಾಗಿದ್ದರು, ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ತಾಯಿದ್ರು, ಹೆಂಗಿದ್ರು ಅಂದರೆ ಏನೇನೂ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿದ್ರು. ಒಂದು ಕಾಯಿಲೆ, ಒಂದು ಜ್ವರ ಅನ್ನೋದೇನೂ ಇರಲಿಲ್ಲ. ಬಟ್ ಇದ್ದಕ್ಕಿದ್ದಂಗೆ ಅವರು ನಮ್ಮನ್ನ ಬಿಟ್ಟು ಹೊರ್ಟೋದ್ರು ಸಡನ್ನಾಗಿ. ಗುರುವಾರ ಸಂಜೆ ಒಂದು ಐದೂವರೆಯಿಂದ ಆರು ಗಂಟೆ ಒಳಗಡೆ. ಸ್ವಲ್ಪ ಮಲ್ಕೊಳ್ತೀನಿ ಸುಮ್ಮನೆ ಹಂಗೆ ಅಂದ್ಬಿಟ್ಟು ಅಂದಿದ್ದು ಅಷ್ಟೇ, ಮತ್ತು ಅವ್ರು ಎದ್ದೇಳಲೇ ಇಲ್ಲ. ಅದೊಂದು ತುಂಬ ಒಂದು ನಮ್ಮ ಇಡೀ ಫ್ಯಾಮಿಲಿಗೆ ಒಂದು ಪೇಯ್ನ್ಫುಲ್ ಆಗಿರೋ ಒಂದು ವಿಷಯ ಇದು. ಇದ್ರ ಬಗ್ಗೆ ನನಗೆ ತುಂಬ ಮಾತಾಡಲಿಕ್ಕೂ ಇಷ್ಟ ಆಗ್ತಾಯಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ನಮಗೆ ಆಗ್ತಾಯಿಲ್ಲ. ಅಂದರೆ ಒಂದು ಕಡೆ ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಅಷ್ಟು ಚೆನ್ನಾಗಿದ್ದವರು ಸಡನ್ನಾಗಿ ಇದ್ದಕ್ಕಿದ್ದಂಗೆ ಫಾರ್ಟಿ ಸಿಕ್ಸ್ ಏಜ್ಗೆ ಹೋಗಬೇಕು ಅಂದರೆ ತುಂಬ ಬೇಜಾರಾಗುತ್ತೆ. ಸರಿ, ನಾನು ಇನ್ನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಮಾತಾಡ್ತಾ ಇದ್ದರೆ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಆ ಥರ ಆಗೋಗ್ಬಿಡುತ್ತೆ. ಈಗ ಮಾಮೂಲಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಒಂದು ಟೆನ್ ಡೇಸ್ ಆಗೋಯ್ತೇನೋ ನಾನು ವಿಡಿಯೋ ಮಾಡಿ. ಇವತ್ತು ವಾಯ್ಸ್ ಕೊಡ್ತಾಯಿದ್ದೀನಿ. ಅಂದರೆ ಇದು ಟೆನ್ ಡೇಸ್ ಬ್ಯಾಕು. ಈ ಸಲ ನಾನು ಹಬ್ಬ ಕೂಡ ಮಾಡಲಿಲ್ಲ. ಅಂದರೆ ನಮಗೇನು ಸೂತಕ ಇಲ್ಲ, ಬಟ್ ನನಗೆ ನಮಗೆಲ್ಲ ಅವರೊಂದು ಫೇವ್ರೇಟ್ ಆಗಿರೋರಲ್ವ. ಅಂದರೆ ಚಿಕ್ಕಮ್ಮ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಎಷ್ಟಿದು ಅಂದ್ಬಿಟ್ಟು. ಅವರು ಆ ಥರ ಆಗಿರೋದಕ್ಕೆ ನಮ್ಮ ಮನೇಲಿ ಇಡೀ ಫ್ಯಾಮಿಲಿ ಯಾರೂ ಹಬ್ಬ ಮಾಡಿಲ್ಲ. ಅದರಲ್ಲೂ ಇನ್ನೊಂದೇನಪ್ಪ ಅಂದರೆ ಅವರು ಸತ್ತು ಹನ್ನೊಂದು ದಿನದ ಪೂಜೆ ಇರುತ್ತಲ್ಲ, ಆ ದಿನ ಬಂದು ಯುಗಾದಿ ಹಬ್ಬದ ದಿನವೇ ಬಿದ್ದಿತ್ತು. ಅದಕ್ಕೋಸ್ಕರ ನಾವು ಯಾರೂ ಹಬ್ಬ ಮಾಡಲಿಕ್ಕೆ ಹೋಗಲಿಲ್ಲ. ಹತ್ತು ದಿನದಿಂದನೂ ಅಂದರೆ ಹನ್ನೊಂದು ದಿನದಿಂದನೂ ನಾನು ದೀಪನೂ ಹಚ್ಚಲಿಲ್ಲ, ದೇವ್ರ ಮನೆ ಬಾಗಿಲು ಕೂಡ ತೆಗ್ದಿರಲಿಲ್ಲ. ಆ ಥರ ಹೋಗ್ಬಿಟ್ಟಿತ್ತು. ಸರಿ, ಇವಾಗ ನಮ್ಮ ದಿನಚರಿ ಸ್ಟಾರ್ಟ್ ಮಾಡಲೇಬೇಕು. ಇನ್ನು ಎಷ್ಟೇ ನಾವು ಗೋಗರೆದ್ರೂ ಎಷ್ಟೇ ಹತ್ರೂ ಅವ್ರು ಬರಲ್ಲ ಅಂತ ಅಂದ್ಕೊಂಡು ಇವತ್ತು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಸಮಾಧಾನ ಆಗಿದ್ದೀವಿ ಅಷ್ಟೇ. ಓಕೆ, ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ನಾನು ಮಕ್ಕಳಿಗೆ ಎಕ್ಸಾಮ್ ಕೂಡ ಇತ್ತು, ಅದಕ್ಕೋಸ್ಕರ ತಿಂಡಿಗೆ ಅಂದ್ಬಿಟ್ಟು ಒಂದು ಹೆಲ್ತಿಯಾಗಿರೋ ಒಂದು ರೆಸಿಪಿ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಆಗೋದು ಥರ. ಏನಿಲ್ಲ, ರಾಗಿ ಮತ್ತು ರವೆ ಮತ್ತು ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ದೋಸೆ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ. ಇದನ್ನು ರೊಟ್ಟಿ ಥರನೂ ಕಟ್ ತಟ್ಕೊಳ್ಬೋದು, ಬಟ್ ಬೇಗ ಆದರೆ ದೋಸೆ ಥರ ಹಾಕ್ಕೊಳ್ಬೋದು, ತಟ್ಟೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಸೈಡ್ಗೆ ರೆಸ್ಟ್ ಮಾಡೋಕ್ಕೆ ಇಡ್ತೀನಿ. ಯಾಕಪ್ಪ ಅಂದರೆ ಅದು ರವೆ ಹಾಕಿರೋದ್ರಿಂದ ನೀರನ್ನೆಲ್ಲ ಇನ್ನು ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ. ಹಾಗೆಯೇ ನಾನು ದೋಸೆ ಅಂದರೆ ತುಂಬ ನಾರ್ಮಲ್ ದೋಸೆ ಥರ ಮಾಡ್ಕೊಳ್ತಾ ಇಲ್ಲ, ಪೇಪರ್ ದೋಸೆ ಥರ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀರು ದೋಸೆ ಎಲ್ಲ ಹಾಕ್ಕೊಳ್ತೀವಲ್ಲ ನಾವು, ಅದೇ ಥರನೇ ರಾಗಿ ಹಿಟ್ಟಲ್ಲಿ ನೀರು ದೋಸೆ ಥರ ಮಾಡ್ಕೊಳ್ತಾ ಇರೋದು. ಇದನ್ನು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಟಿದ ನಂತರ ಒಂದು ಪ್ಯಾನ್ ತೊಗೊಳ್ತಾ ಇದ್ದೀನಿ. ಅಂದರೆ ಈ ಥರ ಪ್ಯಾನ್ಗಳು ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಅನ್ನೋದಷ್ಟೇ. ನೋಡಿ, ಇಷ್ಟು ತೆಳ್ಳಗೆ ಕಲಿಸ್ಕೊಳ್ಬೇಕಾಗತ್ತೆ. ಕಲಿಸ್ಕೊಂಡಿದ ನಂತರ ಸುಮ್ಮನೆ ಉಯ್ಕೊಂಡ್ರೆ ಅದೇ, ಅದು ಉಯ್ದಿದ ತಕ್ಷಣ ಅದೇ ಸ್ಪ್ರೆಡ್ ಆಗೋಗ್ಬಿಡುತ್ತೆ. ಹೆಂಚ್ ಮೇಲೆ ಹಾಕಿದ ತಕ್ಷಣ ಕ್ಲೀನಾಗಿ ಅದೇ ಸ್ಪ್ರೆಡ್ ಆಗೋಗುತ್ತೆ. ಒಂದು ಒಂದು ಕಾಲು ಸೌಟು ಹಾಕ್ಕೊಂಡ್ರೆ ಸಾಕು. ಆನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಣ್ಣೆ ಬದಲು ತುಪ್ಪ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಮಕ್ಕಳೇನಾನ ಸಡನ್ನಾಗಿ ಏನಾನ ಕೇಳಿದ್ರೆ ಒಂದು ಎರಡು ದೋಸೆ ಮಾಡಿಕೊಡ್ಬೇಕು ಇನ್ಸ್ಟೆಂಟಾಗಿ ಅಂದರೆ ಈ ಥರ ಮಾಡಿಕೊಡಿ, ತುಪ್ಪದಲ್ಲಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಥವಾ ಮಧ್ಯಾಹ್ನ ಲಂಚ್ಗೆ ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಸಂಜೆ ಡಿನ್ನರ್ಗೂ ಕೂಡ ಮಾಡ್ಕೊಳ್ಬೋದು. ಒನ್ ಟೈಮ್ಗೆ ಏನಾನ ಮಾಡಬೇಕು ಅನ್ನೋರು ಆರಾಮಾಗಿ ಮಾಡ್ಕೊಳ್ಬೋದು. ಇಲ್ಲ ಬೆಳಗ್ಗೆ ಹೊತ್ತು ಟಿಫನ್ಗಂತೂ ತುಂಬ ಬೇಗ ಆಗೋ ರೆಸಿಪಿ ಇದು. ತುಂಬ ಸಾಫ್ಟಾಗಿ ಮತ್ತು ಸ್ವಲ್ಪ ಲೈಟ್ ಕ್ರಿಸ್ಪಿಯಾಗಿ ಕೂಡ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀರು ದೋಸೆ ಆ ಥರ ಎಲ್ಲ ಮಾಡಿ ಮಾಡಿ ಬೋರಾಗಿರೋರು ಈ ಥರ ರಾಗಿ ಹಿಟ್ಟಲ್ಲೂ ಕೂಡ ನೀರು ದೋಸೆನ ಮಾಡ್ಕೊಳ್ಬೋದು. ನೀವು ಗೋಧಿ ಹಿಟ್ಟು ಮತ್ತು ರವೆ ಹಾಕಿಲ್ಲ ಅಂದ್ರೂ ಚೆನ್ನಾಗೇ ಬರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ಟೊಮೆಟೊ ಚಟ್ನಿ ಮಾಡಿದ್ದೆ, ಇದು ತುಂಬ ಚೆನ್ನಾಗಿತ್ತು. ಇದಕ್ಕೆ ಟೊಮೆಟೊ ಚಟ್ನಿ ಇಲ್ಲ ಬರೀದೇ ಹಾಗೇನೂ ಮಕ್ಳಿಗೆ ಕೊಟ್ಟರೆ ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಟ್ರೈ ಮಾಡಿ. ಆನಂತರ ತಿಂಡಿ ಎಲ್ಲ ಕೊಟ್ಟ ನಂತರ ನಮ್ಮ ಅತ್ತೆ ಮನೆಯಿಂದ ಕಲ್ಲಂಗಡಿ ಹಣ್ಣು ಕಳಿಸಿದ್ರು. ಇವಾಗಂತೂ ಕೆಲವು ಹಣ್ಣುಗಳಿಗೆ ಏನು ಕಲರ್ಗೋಸ್ಕರ ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ದಾರೆ ಅಂತಂದರು. ಬಟ್ ಇದಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಗೊತ್ತಿಲ್ಲ, ಮಾತ್ರ ಕಲರ್ ಮಾತ್ರ ಒಂಥರ ಯೆಲ್ಲೋ ಕಲರಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಈ ಥರ ಕಲರ್ ನೋಡೂ ಇರಲಿಲ್ಲ. ಸರಿ ಇದರಲ್ಲಿ ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವೀಟು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು ಇದು ಕಲರ್ ಏನೂ ಹಾಕಿಲ್ಲ, ಇದು ನ್ಯಾಚುರಲ್ ಆಗಿ ಬಂದಿರೋದು ಅಂತ. ಬಟ್ ನಮ್ಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ವಲ್ಲ, ಗೊತ್ತಿಲ್ದಿರ ನಾವು ಎಲ್ಲನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ಕೊಡೋ ಪ್ರ ಪ್ರತಿಯೊಂದು ಆಹಾರದಲ್ಲೂ ಒಂದು ಕೆಮಿಕಲ್ ಮಿಕ್ಸ್ ಮಾಡೇ ಇರ್ತಾರೆ. ಅದಕ್ಕೋಸ್ಕರ ಯಾವುದು ಪ್ಯೂರ್ ಇದೆ ಯಾವುದು ಅನ್ಪ್ಯೂರ್ ಇದೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಈಗ ಕರ್ಬೂಜ ಹಣ್ಣು ಜ್ಯೂಸ್ ಕುಡ್ದಿದ್ದಾಯಿತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ನಿಜ ಹೇಳ್ತೀನಿ ತುಂಬ ಚೆನ್ನಾಗಿತ್ತು. ಸರಿ, ಇದೆಲ್ಲ ಮುಗಿಸ್ಕೊಂಡ ನಂತರ ಎಲ್ಲ ಕೆಲಸ ಕೂಡ ಆಗಿತ್ತು. ಇನ್ನು ನಮಗೆ ಅಲ್ಲಿವರೆಗೂ ಈ ವಿಷಯ ಏನೂ ಗೊತ್ತಿಲ್ಲದೆ ಇರೋದಕ್ಕೆ ಸರಿ ಹಬ್ಬ ಬರ್ತಾ ಇದೆ ಒಂದೊಂದಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾನೆ ಇದ್ದೆ ಮನೇನ. ಹಾಗೆಯೇ ಇವತ್ತು ಕೂಡ ಈ ಸೋಫಾ ಕಮ್ ಬೆಡ್ನ ಕ್ಲೀನ್ ಮಾಡ್ಕೊಳ್ಳೋಣ. ಹಾಗೆ ತುಂಬ ಜನ ಇದ್ರ ಬಗ್ಗೆ ತಿಳಿಸಿ ಇದು ಯಾವ ಥರ ನೀವು ಓಪನ್ ಮಾಡ್ತೀರಾ, ಯಾವ ಥರ ಹಾಕ್ಕೊಳ್ತೀರಾ ಅಂತೆಲ್ಲ ಕೇಳ್ತಾಯಿದ್ರಿ. ಈ ಥರ ಕೊಟ್ಟಿದ್ದಾರೆ, ಒಂದು ಬೆಡ್ಡು ಮೇಲೆ ಕೊಟ್ಟಿದ್ದಾರೆ, ಒಂದು ಬೆಡ್ ಅಟ್ಯಾಚ್ ಆಗಿದೆ ಅದಕ್ಕೇ. ಈಗ ನಾವು ಮಂಚ ಥರ ಮಾಡ್ಕೊಳ್ಬೇಕು ಅಂದರೆ ಇದನ್ನು ಎಳ್ಕೊಂಡು ಅದ್ರ ಮೇಲೆ ಇನ್ನೊಂದು ಬೆಡ್ ಹಾಕ್ಕೊಳ್ಬೋದು, ತೋರಿಸ್ತೀನಿ. ಇದರಲ್ಲಂತೂ ನಾನು ಸ್ಕೂಲ್ದು ಐಟಮ್ ಆಗಲಿ ಮತ್ತು ಈ ಬರ್ತಡೇ ಅದು ಇದು ಐಟಮ್ಗಳೆಲ್ಲ ಇರುತ್ತಲ್ಲ, ಆಲ್ಬಮ್ಸ್ ಎಲ್ಲ ಇದರಲ್ಲಿ ಇಟ್ಬಿಟ್ಟಿದ್ದೀನಿ. ಎಷ್ಟು ಕ್ಲೀನಾಗಿ ಇಟ್ರೂ ಈ ಮಕ್ಕಳು ಏನನ್ನ ಎತ್ಕೊಳ್ಬೇಕು ಅನ್ನೋವಾಗ ಎಲ್ಲ ಕದ್ರು ಬಿಡ್ತಾರೆ. ಒಂದು ಸ ಒಂದು ಕ್ಲೀನಾಗಿ ಇಡೋದೇ ಇಲ್ಲ. ಅವಾಗವಾಗ ಅಂತೂ ಇದನ್ನು ಎಷ್ಟು ಸಲ ಕ್ಲೀನ್ ಮಾಡ್ಕೊಳ್ತೀನೋ ಗೊತ್ತಿಲ್ಲ. ಈಗ ಪೂರ್ತಿ ಎಲ್ಲ ತೆಗೆದು ಕ್ಲೀನಾಗಿ ಗುಡಿಸಿ ಒಂದ್ಸಲ ಒರೆಸ್ಕೊಂಡು ಆನಂತರ ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ ಇದು ಸ್ಟೋರೇಜ್ ಇದೆ, ಮತ್ತು ಮಕ್ಕಳು ಬೇಕಾದರೂ ಕೂಡ ಈಸಿಯಾಗಿ ಎತ್ಕೊಂಡ್ಬಿಡ್ಬೋದು. ಅಷ್ಟು ಕ್ಲೀನಾಗಿ ಇದು ಸ್ಟೋರೇಜ್ ಕೊಟ್ಟಿದ್ದಾರೆ. ಇದರಲ್ಲಿ ಈ ಥರ ಐಟಮ್ ಬಿಟ್ಟು ಇನ್ನು ಮಕ್ಕಳದು ಬುಕ್ಸು, ಬ್ಯಾಗು ಅದನ್ನು ಕೂಡ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿ ಸ್ಟೋರೇಜ್ ಆಗುತ್ತೆ. ಮತ್ತು ಇಬ್ ಇಬ್ಬರು ಮೂವರು ಮಕ್ಕಳಿರೋರಿಗೆ ಈ ಥರ ಸ್ಟೋರೇಜಲ್ಲಿ ಅರ್ಧ ಅರ್ಧ ಮಾಡಿಕೊಟ್ಬಿಟ್ರೆ ಒಬ್ಬರು ಆ ಕಡೆ ಒಬ್ಬರು ಈ ಕಡೆ ಬುಕ್ಸ್ ಎಲ್ಲ ಜೋಡಿಸ್ಕೊತಾರೆ. ತುಂಬ ಈಸಿಯಾಗಿ ಅವ್ರ ಬುಕ್ ಅವರೇ ಎತ್ಕೊಂಡು ಇಡೋದು ಆ ಥರ ಎಲ್ಲ ಆಗುತ್ತೆ. ಬಟ್ ನಾನು ಬುಕ್ಸ್ಗೆ ಅಂದ್ಬಿಟ್ಟೆ ಫಸ್ಟೇ ರ್ಯಾಕ್ ತೊಗೊಂಡ್ಬಿಟ್ಟಿದ್ದೆ, ಟೇಬಲ್ಲು, ಸ್ಟಡಿ ಟೇಬಲ್ಲು, ಅದರಲ್ಲೇ ಇಟ್ಕೊಳ್ತೀನಿ. ಈಗ ಈ ಬರ್ತಡೇ ಗ್ಲಾಸು ಮತ್ತು ಬರ್ತಡೇಗೆ ಏನಾನ ಡೆಕೋರೇಷನ್ ಐಟಮ್ಸು ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇದರಲ್ಲಿ ಇಟ್ಕೊಳ್ತೀನಿ. ಆಲ್ಬಮ್ ಎಲ್ಲ ಇದರಲ್ಲೇ ಇಟ್ಕೊಳ್ತೀನಿ. ಮತ್ತು ನಾನು ಬ್ಯಾಕ್ಗ್ರೌಂಡ್ಗೆ ಬರ್ತಡೇಗೆ ಸ್ಟ್ಯಾಂಡೆಲ್ಲ ಹಾಕ್ತೀನಲ್ಲ, ಅದನ್ನು ಕೂಡ ಇದರಲ್ಲೇ ಇಟ್ಕೊಳ್ತೀನಿ. ಇನ್ನು ಮಾಮೂಲಿಯಾಗಿ ಪ್ರತಿಯೊಂದು ಮನೆಯಲ್ಲೂ ಇರಬೇಕಾಗಿರೋ ಕೆಲವೊಂದು ಐಟಮ್, ಸ್ಕ್ರೂ ಡ್ರೈವರು, ಮೊಳೆ ಮತ್ತು ಕಟಿಂಗ್ ಪ್ಲೇಯರು, ಇದನ್ನೆಲ್ಲನೂ ಕೂಡ ಇದರಲ್ಲೇ ಇಟ್ಕೊಳ್ತೀನಿ. ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ ಜೋಡಿಸ್ಕೊಂಡಿದ ನಂತರ ಕ್ಲೀನಾಗಿ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಲಾಕ್ ಸಿಸ್ಟಮು ಇದೆ, ಅಂದರೆ ಆ ಕಡೆ ಈ ಕಡೆ ಒಂದಿಷ್ಟು ಅಗಲ ಮರದ ಪೀಸ್ನ ಅಡ್ಡ ಕೊಟ್ಟಿದ್ದಾರೆ. ಅದನ್ನು ಕ್ಲೀನಾಗಿ ಕೂರಿಸ್ಕೊಂಡ್ರೆ ಆಯಿತು, ಕ್ಲೀನಾಗಿ ಲಾಕ್ ಆಗುತ್ತೆ ಅಷ್ಟೇ. ಇದ್ರ ಕೆಳಗಡೆ ನಾವು ಏನೂ ಹೋಗಿಲ್ಲ ಅಂದ್ಕೊಳ್ತೀವಿ, ಬಟ್ ಅದು ಮಕ್ಕಳು ಕೆಲವೊಂದ್ಸಲ ಓದಬೇಕಾದ್ರೆ ಮಾಡಬೇಕಾದ್ರೆ ಸೈಡಲ್ಲಿ ಪೇಪರೆಲ್ಲ ಹೊರ್ಟೋಗಿರುತ್ತೆ. ಇದನ್ನಂತೂ ವಾರಕ್ಕೆ ಎರಡು ಸಲ ಮಾತ್ರ ಎಳ್ಕೊಂಡು ಒರೆಸ್ಕೊಳ್ತಾನೆ ಇರ್ತೀನಿ, ಗುಡಿಸ್ಕೊಳ್ತಾನೆ ಇರ್ತೀನಿ. ಆದ್ರೂ ಎಷ್ಟು ಧೂಳಿರುತ್ತೆ ಅದ್ರ ಕೆಳಗಡೆ ಅಂದರೆ ಅಷ್ಟು ಧೂಳಿರುತ್ತೆ. ಆನಂತರ ಈ ಬ್ಲ್ಯಾಕ್ ತೊಗೊಂಡಿರೋ ಕಾರಣಕ್ಕೆ, ಬ್ಲ್ಯಾಕ್ ಅಲ್ಲ ಲೈಟ್ ಬ್ರೌನ್ ಕಲರ್, ಅಂದರೆ ಬ್ರೌನ್ ಕಲರ್ ಅದು ಬ್ಲ್ಯಾಕ್ ಅಲ್ಲ, ಆ ಬ್ರೌನ್ ಕಲರು ಈ ಥರ ಬ್ಲ್ಯಾಕ್ ಕಲರ್ಗಳಲ್ಲಿ ತೊಗೊಂಡ್ರೆ ನೀವು ಒರೆಸ್ತಾನೆ ಇರ್ರಿ, ಧೂಳು ಬಂದು ಬಂದು ಕೂತ್ಕೊಳ್ತಾನೆ ಇದೆ ಅನ್ನಂಗೆ ಆಗೋಗ್ಬಿಡುತ್ತೆ. ನೋಡಿ, ಈ ಥರ ಬೆಡ್ ಹಾಕ್ಕೊಳ್ಬೇಕಾಗತ್ತೆ. ತುಂಬ ಇದರಲ್ಲಿ ನಾ ಏನಿಲ್ಲ ಅಂದ್ರೂ ಮೂರು ಜನ ಆರಾಮಾಗಿ ಮಲಗ್ಬೋದು. ಏನಾರ ಟಿ ವಿ ಏನಾನ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡ್ತೀವಿ ಅಂದರೆ ನಾಲ್ಕು ಜನ ಕಣ್ಣು ಮಲ್ಕೊಳ್ಬೋದು. ಇಲ್ಲ ನಿದ್ದೆ ಮಾಡಬೇಕು, ಒಂದು ನೈಟ್ ಪೂರ್ತಿ ಚೆನ್ನಾಗಿ ಆರಾಮಾಗಿ ಫ್ರೀಯಾಗಿ ಮಲ್ಕೊಳ್ಬೇಕು ಅಂದರೆ ಮೂರು ಜನ ಮಲ್ಕೊಳ್ಬೋದು. ಈಗ ಈ ಥರ ಮಂಚ ಕೂಡ ಮಲ್ಕ್ ಅಂದರೆ ಮಲ್ಕೊಳ್ಳೋಕ್ಕೂ ಆಗುತ್ತೆ, ಮಂಚ ಟೈಪು ಆಗುತ್ತೆ. ಈಗ ಈ ಥರ ಕೂತ್ಕೊಳ್ಳಬೋದು, ಈ ಥರ ಯಾವ ಥರ ಬೇಕಾದರೂ ಇದರಲ್ಲಿ ದಿವಾನ ಟೈಪು ಆ ಥರನೂ ಮಾಡ್ಕೊಳ್ಬೋದು. ಈಗ ನೋಡಿ, ಒಬ್ಬರೇ ಒಬ್ಬರು ಮಲಗ್ತಾರೆ ಅಂದರೆ ಇದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟು ದಿಂಬು ಎತ್ಬಿಟ್ರೆ ಅದು ದಿವಾನ ಟೈಪ್ ಆಗೋಗ್ಬಿಡುತ್ತೆ. ಈಗ ಇದ್ರ ಮೇಲೆ ಮೂರು ದಿಂಬು ಇಟ್ಟರೆ ಸೋಫಾ ಟೈಪ್ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗಿನ ಇದರಲ್ಲಿ. ಎಷ್ಟೊಂದು ಮನೇಲಿ ಈ ಥರ ಬಂದಿದೆ. ನಾನು ಸ್ಟಾರ್ಟಿಂಗೇ ತೊಗೊಂಡೆ, ಬಟ್ ನನಗೆ ಐಡಿಯಾ ಇರಲಿಲ್ಲ ಇದು ಯೂಸ್ ಆಗುತ್ತೆ ಅಂತ. ಬಟ್ ಯಾರನ್ನ ನೆಂಟರು ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಒಂದು ಮೂರು ನಾಲ್ಕು ಜನನ ಮಲ್ಕೊತಾರೆ, ಮಕ್ಕಳಂತೂ ನಾಲ್ಕು ಜನ ಮಲ್ಕೊಳ್ತಾರೆ. ಹಾಗೆಯೇ ಯಾರನ್ನ ನೆಂಟರು ಬಂದರೆ ಇದು ತುಂಬ ಯೂಸ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮಗೆ ಸ್ಯಾಟರ್ಡೆ ಸಂಡೇ ಏನಾನ ವೀಕೆಂಡ್ ಇರೋವಾಗ ಮೂವಿ ನೋಡಬೇಕು ಅಂದರೆ ನಾವು ನಾಲ್ಕು ಜನ ಅಥವಾ ನಮ್ಮ ಹಸ್ಬೆಂಡ್ ಇಲ್ಲಾಂದರೆ ನಾವು ಮಕ್ಕಳು ಮೂರು ಜನನೂ ಸೇರಿಕೊಂಡು ಇಲ್ಲಿ ಟಿ ವಿ ನೋಡೋದು, ಆ ಥರ ಎಲ್ಲ ಫುಲ್ ಓಪನ್ ಮಾಡಿಬಿಟ್ಟು ಟಿ ವಿ ಎಲ್ಲ ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಳ್ತೀವಿ. ಆನಂತರ ಇವತ್ತು ಲೈಟಾಗಿ ಏನಾನ ಮಾಡೋಣ ಅಂದ್ಕೊಂಡಿದ್ದೆ. ಆನಂತರ ಬುಧವಾರ ಆಗಿರೋದ್ರಿಂದ ಸರಿ ಚಿಕನ್ ಏನಾನ ಮಾಡೋಣ ಅಂದ್ಬಿಟ್ಟು ಈ ಕಡೆ ರಸಮು ಮತ್ತು ಚಿಕನ್ ಫ್ರೈ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಬುಧವಾರದ ವ್ಲಾಗು. ಅಂದರೆ ಗುರುವಾರದಿಂದ ನಾನು ವ್ಲಾಗ್ ಮಾಡಲಿಕ್ಕೆ ಹೋಗಿಲ್ಲ, ಗುರುವಾರ ಆ ಥರ ಇನ್ಸಿಡೆಂಟ್ ಆಗಿರೋದು. ಆನಂತರ ನಾನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಅರ್ಧ ಮಾಡಿದ್ದೀನಿ ಅಷ್ಟೇ. ಅಂದರೆ ಗುರುವಾರ ಮಧ್ಯಾಹ್ನ ಮಧ್ಯಾಹ್ನದವರೆಗೂ ಮಾಡಿದ್ದೆ. ಅಂದರೆ ಅಂಥ ವಿಡಿಯೋ ಏನೂ ಇರಲಿಲ್ಲ, ಬಟ್ ಅದಕ್ಕೆ ಆ ವಿಡಿಯೋನೇ ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ ನಾನು ಗುರುವಾರದ್ದು. ಈಗ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಕ್ಲೀನಾಗಿ ಚಾಪ್ ಮಾಡ್ಕೊಳ್ಬೇಕಾದ್ರೆ. ಅದಕ್ಕೆ ನಾನು ಚಾಪರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಬಾಂಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಅದು ಕಾಯ್ದ ನಂತರ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಆಯಿತು. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದೆಲ್ಲ ಹಸಿ ವಾಸನೆ ಹೋಗಿ ಲೈಟ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಆನಂತರ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ ನಂತರ ಈ ಕಡೆ ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದು ಚೆನ್ನಾಗಿ ಬೇಯಬೇಕು, ಇದರಲ್ಲೇ ನೀರೇನು ಆ್ಯಡ್ ಮಾಡ್ಕೊಳ್ಬಾರ್ದು. ಅದಕ್ಕೂ ಮುಂಚೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೊಮೆಟೊ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಅಲ್ಲಿ ಬೇಯೋಷ್ಟರಲ್ಲಿ ಈ ಕಡೆ ನಾನು ರಸಂ ಮಾಡ್ಕೊಳ್ತಾ ಇದ್ದೀನಿ. ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀರೇನೂ ಹಾಕ್ಕೊಂಡಿಲ್ಲ, ಹಾಗೇ ರುಬ್ಕೊಂಡಾಯಿತು. ಈ ಕಡೆ ಟೊಮೆಟೊ ಮತ್ತು ಹುಣಸೆಹಣ್ಣು ಕೂಡ ಚೆನ್ನಾಗಿ ಬೇಯಿಸ್ಕೊಂಡು, ಅಂದರೆ ಬಿಸಿನೀರಲ್ಲಿ ಹಾಕಿದ್ದೆ, ಬೇಯಿಸಿರಲಿಲ್ಲ, ಬಿಸಿನೀರಲ್ಲಿ ಹಾಕಿದ್ದೆ. ಆಗ ಹುಣಸೆಹಣ್ಣು ಬೇಗ ಸಾಫ್ಟ್ ಆಗುತ್ತೆ ಅಂತ. ಅಷ್ಟರಲ್ಲಿ ಚಿಕನ್ ಏನಾನ ನಿಮಗೆ ಡ್ರೈ ಅನ್ನಿಸ್ತು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದಾಗುತ್ತೆ. ಅಂದರೆ ಒಂದು ಜಾಸ್ತಿ ಅಲ್ಲ, ಒಂದು ಎರಡರಿಂದ ಮೂರು ಸ್ಪೂನ್ ನೀರು ಹಾಕ್ಕೊಂಡ್ರೆ ಆಯಿತು, ಅದು ಬೇಯ್ತಾ ಇರಲಿ. ಹಾಗೆಯೇ ಈ ಕಡೆ ಒಂದು ಪಾತ್ರೆಯಲ್ಲಿ ರಸಂ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಆನಂತರ ರುಬ್ಬಿಟ್ವಿದ್ವಲ್ಲ ಮೆಣಸು ಜೀರಿಗೆದು ಆ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಹಾಗೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡು, ಆನಂತರ ನಾವು ಈ ಕಡೆ ಹುಣಸೆಹಣ್ಣೆಲ್ಲ ನೆನೆಸಿಟ್ಟಿದ್ವಲ್ಲ ಅದನ್ನೆಲ್ಲ ಚೆನ್ನಾಗಿ ಕಿವುಚ್ಕೊಂಡು ನೀರನ್ನ ಹಾಕ್ಕೊಂಡು ನೀರಿನ ಹದ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು. ರಸಂ ಆದಷ್ಟು ತೆಳುವಾಗಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಈ ಡ್ರೈ ಚಿಕನ್ಗೆ ಅಂದರೆ ತುಂಬ ಡ್ರೈಯಾಗಿ ಮಾಡ್ಕೊತಲ್ಲ, ಲೈಟ್ ಡ್ರೈ ಅಷ್ಟೇ. ಇದು ಡ್ರೈಯಾಗಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರಸಂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡು, ಬೇಕು ಅಂದರೆ ನಿಮಗೆ ಚಿಕನ್ ಮಸಾಲ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದಾಗುತ್ತೆ. ಹಾಕ್ಕೊಂಡು ಕ್ಲೀನಾಗಿ ಚಿಕನ್ಗೆ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನಾನು ಈ ಕಡೆ ಸ್ವಲ್ಪ ಬಾಟ್ಲುಗಳೆಲ್ಲ ಖಾಲಿ ಇತ್ತು, ಅದಕ್ಕೆ ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಎಲ್ಲ ತುಂಬಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇದ್ದೀರಲ್ಲ, ಎಣ್ಣೆ ಅಂಶ ಎಲ್ಲ ಕ್ಲೀನಾಗಿ ಬಿಟ್ಕೊಂಡಿದೆ. ಆನಂತರ ಇದಕ್ಕೆ ಒಂದು ಎರಡು ಹಿಡಿಯಷ್ಟು ಪುದೀನ ಸೊಪ್ಪು ಹಾಕೊಳ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿ. ನಿಮಗೆ ಪುದೀನ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಕೊತ್ತಂಬರಿ ಕೂಡ ಎರಡು ಹಿಡಿಯಷ್ಟು ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡ್ರೆ ರುಚಿ ರುಚಿಯಾದ ಚಿಕನ್ ಫ್ರೈ ರಸಂ ಅನ್ನ ಪೂರ್ತಿ ರೆಡಿಯಾಗಿದೆ. ಹಾಗೆ ಸೈಡ್ಗೆ ಸ್ವಲ್ಪ ಸೌತೆಕಾಯಿ ಕೂಡ ಕಟ್ ಮಾಡಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ನನ್ನ ಹಸ್ಬೆಂಡ್ಗೆ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಾ ಇದ್ದೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು, ಅವ್ರಿಗೆ ಆಫೀಸಿಗೆ ಕಳಿಸಿದ್ರೆ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟು ದಿನ ವಿಡಿಯೋ ಹಾಕಿಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಬೇಡಿ, ಇನ್ಮೇಲೆ ಡೈಲಿ ವಿಡಿಯೋ ಬರ್ತಾ ಇರುತ್ತೆ. ಹಾಗೆ ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.